ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome to my YouTube channel. So Gauri ಹಬ್ಬದ ದಿವಸದ ವ್ಲಾಗ್ನ ಇವತ್ತು ಶೇರ್ ಮಾಡ್ತಿದ್ದೀನಿ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಎಲ್ರಿಗೂ. ಸ್ವಲ್ಪ ಲೇಟಾಗಿ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಅಂದರೆ ಹಬ್ಬದ ಟೈಮಲ್ಲಿ ಗೊತ್ತಿರುತ್ತಲ್ವ ಕೆಲಸಗಳು ಯಾವ ಥರ ಇರುತ್ತೆ ಅಂತ ಅಂದ್ಬಿಟ್ಟು, ಹಾಗಾಗಿ ಸ್ವಲ್ಪ ಲೇಟ್ ಆಗ್ತಿದೆ ಅಷ್ಟೇ. ಇನ್ನು ಹಬ್ಬದ ದಿವಸ ನಾನು ಕೂಡ ಮನೇಲೆಲ್ಲ ಪೂಜೆ ಮಾಡಿ ಸಿಂಪಲಾಗಿ ಬಾಗಿಲಿಗೆ ರಂಗೋಲಿ ಬಿಟ್ಟಿದ್ದೆ. ಮಳೆ ಟೈಮ್ ಬೇರೆ, ಸೊ ಹಾಗಾಗಿ ಗಣೇಶ ಹಬ್ಬಕ್ಕೆ ಸ್ವಲ್ಪ ಗ್ರ್ಯಾಂಡಾಗಿ ಬಿಡೋಣ, ಗೌರಿ ಹಬ್ಬ ಅಲ್ವಾ ಅಂತ ಅಂದ್ಬಿಟ್ಟು ಸಿಂಪಲಾಗಿ ಬಿಟ್ಟಿದ್ದು. ಯಾಕಂದರೆ ನಾವು ಗೌರಿ ಗಣೇಶ ಹಬ್ಬದಲ್ಲಿ ಗಣಪತಿ ಕೂರಿಸುವಂಥ ಪದ್ಧತಿ ಏನು ನಡ್ಸ್ಕೊಂಡು ಬಂದಿಲ್ಲ. ಸೊ ನಮ್ಮನೇಲಿ ಕೆಲಸ ಎಲ್ಲ ಮುಗಿಸಿ, ಪೂಜೆ ಎಲ್ಲ ಮುಗಿಸಿ ಇನ್ನು ಅಮ್ಮನ ಮನೆ ಹತ್ರ ಬಂದೆ. ನನ್ನ ಮಗನಿಗೆ 2 ಅವರ್ಸು ಸ್ಪೆಷಲ್ ಕ್ಲಾಸ್ ಇತ್ತು ಗೌರಿ ಹಬ್ಬದ ದಿವಸ. ಸೊ ಹಾಗೆ ಅವನು ಹೊರಟ. ಇನ್ನು ನಾವು ಗೊರವನಹಳ್ಳಿಗೆ ಹೋಗಬೇಕು ಅಂತ all of a sudden decide ಮಾಡ್ಕೊಂಡ್ವಿ. ಅಂದರೆ ಹಿಂದಿನ ದಿವಸ, ಗೌರಿ ಹಬ್ಬದ ಹಿಂದಿನ ದಿವಸನೇ ಡಿಸೈಡ್ ಮಾಡ್ಕೊಂಡಿದ್ದು ಹೊರಡೋಣ ಅಂತ. ಹಾಗಾಗಿ ಎಲ್ಲ ಹೊರಟಿದ್ದೀವಿ.
ಇನ್ನು ನಮ್ಮಮ್ಮ ಉಟ್ಟಿರೋ ಸೀರೆ, ಹೊಸ ಸೀರೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು, ಕಲರ್ ಕಾಂಬಿನೇಷನ್ನು. ಅದನ್ನೇ ಹೇಳ್ತಾ ಇದ್ದೆ, ಸೀರೆ ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು.
ಹಾಗೆ ಅಶ್ವಿನಿ ಡ್ರೆಸ್ ನೋಡ್ತಿರ್ಬೋದು. ಇದು ಸ್ಯಾರಿಯಲ್ಲಿ ಡ್ರೆಸ್ ಅನಾರ್ಕಲಿ ಟೈಪ್ ಹೊಲಿಸಿರೋದು. ಇದು ಆ್ಯಕ್ಚುಲಿ ನನ್ನ ತಂಗಿನೇ ಹೊಲ್ದಿರೋದು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಶ್ವಿನಿಗೆ. ಹಾಗಾಗಿ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ. ಆ್ಯಕ್ಚುಲಿ ಆ ಸ್ಯಾರಿ ಬಂದು ಮಾರ್ಬಲ್ ಟೈಪ್ ಸ್ಯಾರಿ ಇರೋದ್ರಿಂದ ಔಟ್ಲುಕ್ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು, ಅಂಬ್ರೆಲಾ ಡ್ರೆಸ್ ಥರ. ಸೊ ಇನ್ನು ಎಲ್ಲ ಲೇಟ್ ಆಗಿಬಿಡುತ್ತೆ, ಬೇಗ ಹೋಗಿ ಬೇಗ ಬರೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಇನ್ನು ಹಬ್ಬದ ದಿವಸ ಆಗಿರೋದ್ರಿಂದ ಗೊರವನಹಳ್ಳಿಲಿ, ಅಂದರೆ ಯಾವುದೇ ದೇವಸ್ಥಾನದಲ್ಲಿ ಅಷ್ಟಾಗಿ ಜನ ಇರೋದಿಲ್ಲ. ಹಾಗಾಗಿ ಹೋಗ್ಬಿಟ್ಟು ಬಂದುಬಿಡೋಣ. ಮಡ್ಲಕ್ಕಿ ಕೊಡೋದಿತ್ತು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮಮ್ಮ ಮಡ್ಲಕ್ಕಿ ಏನು ಇಟ್ಟಿರ್ತಾರೆ ದೇವ್ರ ಹತ್ರ, ಅದನ್ನು ಗೊರವನಹಳ್ಳಿಗೆ ಕೊಟ್ಟು, ಅಂದರೆ ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಬರೋದು ಅವ್ರು ವರ್ಷ ವರ್ಷ ಆ ರೀತಿ ನಡ್ಸ್ಕೊಂಬಂದಿದ್ದಾರೆ. ಸೊ ಹಾಗಾಗಿ ಈ ವರ್ಷವೂ ಕೂಡ ಹೊರಟ್ವಿ.
ಬೆಳಗ್ಗೆನೇ ಹೊರಟಿದ್ರಿಂದ ಮನೇಲೇನು ಟಿಫನ್ ಮಾಡೋದಕ್ಕೆ ಆಗಿಲ್ಲ. ಅಂದರೆ 7 ಗಂಟೆ ಅಷ್ಟರೆಲ್ಲ ನಾವು ಮನೆ ಬಿಟ್ಟಿದ್ವಿ. ಪೂಜೆ ಎಲ್ಲ ಬೇಗ ಮುಗಿಸಿನೇ ಹೊರಟಿದ್ದು. ಹಾಗಾಗಿ ಟಿಫನಿಗೆ ಅಂತ ಅಂದ್ಬಿಟ್ಟು ಹೋಟೆಲಲ್ಲಿ ಟಿಫನೆಲ್ಲ ತಿಂದ್ಕೊಂಡು ಆಮೇಲೆ ನಾವು ದೇವಸ್ಥಾನದ ಕಡೆ ಹೊರಟಿದ್ದು. ನಾವು ಅಂದ್ಕೊಂಡೇ ಹೋದ್ವಿ ಹಬ್ಬದಲ್ಲಿ ಯಾವುದೇ ಜನ ಇರೋದಿಲ್ಲ ಅಂತಂದ್ಬಿಟ್ಟು, ಹಾಗೆಯೇ ಜನನೇ ಇರಲಿಲ್ಲ. ಸೊ ಹೋದೋರು ಹೋದೋರು ಹಾಗೆ ಪೂಜೆ ಮಾಡಿಸ್ಕೊಂಡು ಬರೋ ರೀತಿಯೇ ಇತ್ತು. ಯಾರೊಬ್ಬರು ಕೂಡ ಇರಲಿಲ್ಲ. ಅಲ್ಲೊಬ್ರು ಇಲ್ಲೊಬ್ರು ಥರ ಜನ ಕಾಣಿಸ್ತಿದ್ದು ನೋಡ್ತಿರ್ಬೋದು. ಖಾಲಿ ಇತ್ತು ಎಲ್ಲ ಕಡೆನೂ. ಈ ರೀತಿ ಇದ್ದಾಗ ದೇವಸ್ಥಾನಗಳಿಗೆ ಹೋಗೋದಕ್ಕೆ ಏನೋ ಒಂಥರ ಚೆನ್ನಾಗಿರುತ್ತೆ. ಜನ ಇದ್ದಾಗ ಆ ಜನದಲ್ಲಿ ಹೋಗೋದಕ್ಕಿಂತ ಫ್ರೀಯಾಗಿದ್ದಾಗ ಹೋಗಿ ದರ್ಶನ ಮಾಡ್ಕೊಂಡು ಬರೋದು ತುಂಬಾ ಚೆನ್ನಾಗಿ ಅನಿಸುತ್ತೆ. ಹಾಗೆ ಎಷ್ಟೊತ್ತು ಬೇಕಾದ್ರೂ ದೇವ್ರ ಮುಂದೆ ನಿಂತ್ಕೊಂಡು ದರ್ಶನ ಮಾಡ್ಬೋದು. ಅದೇ ಏನಾದರೂ ಜನ ಇದ್ದಾಗ ತಳ್ತಾನೆ ಇರ್ತಾರೆ, ಅಥವಾ ಮುಂದೆ ಹೋಗಿ ಮುಂದೆ ಹೋಗಿ ಅಂತ ಆ ಲೈನ್ ಪಾಸ್ ಆಗೋವರೆಗೂ ಬಿಡೋದಿಲ್ಲ. 5 ನಿಮಿಷನೂ ಕೂಡ ನಿಂತ್ಕೊಂಡು ದೇವ್ರನ್ನ ನೋಡೋದಕ್ಕೆ ಆಗೋದಿಲ್ಲ, ಆಗಾಗತ್ತೆ. ಹಾಗೆ ಗೊರವನಹಳ್ಳಿಗೆ ನಾವು ಲಾಸ್ಟ್ ಟೈಮ್ ಬಂದಾಗ ದೇವಸ್ಥಾನ ಮುಂಚೆ ಯಾವ ರೀತಿ ಇತ್ತು ಹಳೆ ದೇವಸ್ಥಾನ ಅದೇ ರೀತಿಯೇ ಇತ್ತು. ಬಟ್ ಈ ಸತಿ ಬಂದಾಗ ಫುಲ್ಲು ಎಲ್ಲ ರಿನೋವೇಷನ್ ಆಗಿತ್ತು. ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನ ಅಂತೂ. ಒಳಗಡೆ ಎಲ್ಲ ತುಂಬಾ ಚೆನ್ನಾಗಿ ಆ ಲೈನ್ ಸಿಸ್ಟಮ್ ಆಗಿರ್ಬೋದು, ಎಲ್ಲ ಫುಲ್ಲು ಕಂಪ್ಲೀಟ್ ರಿನೋವೇಷನ್ ಮಾಡಿದ್ದಾರೆ ಒಳಗಡೆ ಹೊರಗಡೆ ಎಲ್ಲ. ನಾನು ಅದೇ ಅಂದ್ಕೊಳ್ತಿದ್ದೆ, ನಾನು ಆಲ್ರೆಡಿ ಒಂದು 2 ಇಯರ್ಸೇ ಆಗಿತ್ತು ಹೋಗಿ.
ಮುಂಚೆ ಇದ್ದಿದ್ದ ದೇವಸ್ಥಾನ ಈಗ ಇಲ್ವಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಅದೇ ಅನ್ನಿಸ್ತಿತ್ತು ನನಗೆ. ಇನ್ನು ಹೋಗುವಾಗ ಈ ರೀತಿ ಬಾಗಿಲಿಗೆ ತೋರಣಗಳೆಲ್ಲ ಸೈಡ್ ಸೈಡಲ್ಲೆಲ್ಲ, ಅಂದರೆ ಆ ಸ್ಟಾಲ್ಸಲ್ಲೆಲ್ಲ ಹಾಕಿದ್ರಲ್ಲ, ಅದು ಕಣ್ಣಿಗೆ ಬಿತ್ತು, ತೊಗೊಳ್ಳೋಣ ಅಂತ ಅಂದ್ಬಿಟ್ಟು 800 ರುಪೀಸ್ ಏನೋ ಹೇಳ್ತಾಯಿದ್ರು. ಅದಕ್ಕೆ ಪರವಾಗಿಲ್ಲ ಅಂತ ಅನ್ನಿಸ್ತು. ನಾವು ಯೂಶ್ವಲಿ ಇಲ್ಲೆಲ್ಲ ಯಾವ ರೀತಿ ಕೊಟ್ಟು ತಗೊಳ್ತೀವಿ, ಇಲ್ಲೆಲ್ಲ ಆ್ಯಕ್ಚುಲಿ 1000, 1200 ಹೇಳ್ತಾರೆ. ಬಟ್ ಅಲ್ಲಿ 800, 700 ಹೀಗೆ ಹೇಳ್ತಿದ್ರು. ಚೆನ್ನಾಗಿದೆ ಅಂತ ಅನ್ನಿಸ್ತು, ಓಕೆ ತಗೋಬೋದು ಅಂತ. ಇನ್ನು ಹೊರಗಡೆಯಿಂದ ನೋಡ್ತಿರ್ಬೋದು, ಈ ರೀತಿ ದೇವಸ್ಥಾನ ಎಲ್ಲ ಚೆನ್ನಾಗಿ ರಿನೋವೇಟ್ ಮಾಡಿದ್ದಾರೆ. ಒಳಗಡೆ ಎಲ್ಲ ಅಷ್ಟು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ವೀಡಿಯೋ ಮಾಡ್ಕೊಳ್ಳೋ ಹಾಗೂ ಇಲ್ಲ, ಕ್ಯಾಮ್ರಾಗಳೆಲ್ಲ ಇರುತ್ತೆ. ಸೊ ಹಾಗೆ ಒಳಗಡೆಲ್ಲ ಮಾಡಿಲ್ಲ. ಹೊರಗಡೆ ಈ ರೀತಿ ಪ್ರಸಾದ ಕೌಂಟರು ಮತ್ತು ಅರ್ಚನೆಗೆ ಅದಕ್ಕೆ ಇದಕ್ಕೆ ಅಂತೆಲ್ಲ ಕೌಂಟರ್ಸ್ ಮಾಡಿರ್ತಾರಲ್ಲ, ಆ ಥರ ಎಲ್ಲ ಮಾಡಿದ್ದಾರೆ. ಒಳಗಡೆನೂ ಅಷ್ಟೇ ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಈಗಂತೂ ನೋಡೋದಕ್ಕೆ ಕಂಪ್ಲೀಟ್ ರಿನೋವೇಷನ್ ಅಂತಲೇ ಹೇಳ್ಬೋದು. ನಾನು ನಿಜವಾಗ್ಲೂ ಅಂದ್ಕೊಂಡೇ ಇರಲಿಲ್ಲ ಈ ರೀತಿ ಹೊಸದಾಗಿ ಇಷ್ಟು ಚೆನ್ನಾಗಿ ಮಾಡಿದಾರ ಅಂತ ಅನ್ನಿಸ್ತು ನನಗೆ ನೋಡ್ತಿದ್ದ ಹಾಗೇ. ಸೊ ಸಿಸ್ಟಮ್ಯಾಟಿಕ್ಕಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಮಡ್ಲಕ್ಕಿ ತೊಗೊಂಡೋಗಿರೋ ಅಂಥ ಪೂಜೆ ಸಾಮಾನೆಲ್ಲ ಒಂದು ತಟ್ಟೆಲ್ಲ ಜೋಡಿಸ್ಕೊಳ್ತಿದ್ದೆ. ಹಾಗೆ ಅರ್ಚನೆ ಮಾಡಿಸಿ ಪೂಜೆ ಮಾಡಿಸೋಣ ಅಂತ ಅಂದ್ಬಿಟ್ಟು. ಸೊ ಎರಡೂ ಒಟ್ಟಿಗೆ ಮುಗೀತು, ಅರ್ಚನೆ ಮಾಡಿ ಪೂಜೆ ಮಾಡಿ ಕೊಟ್ಟರು. ಸೊ ಇನ್ನು ದೇವ್ರ ದರ್ಶನ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಗೌರಿ ಹಬ್ಬದ ದಿವಸ, ಅಂದರೆ ಹಬ್ಬದ ದಿವಸನೇ ದೇವ್ರ ದರ್ಶನ ಮಾಡಿದ್ದು ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಅನ್ನಿಸ್ತಾ ಇತ್ತು.
ಅಕ್ಕ, ಇಟ್ಕೊಂಬಿಡಿ. ವಿಡಿಯೋ ಮಾಡ್ಬೋದಾ?
ಬೇಡ,
ಅಲ್ಲಿವರೆಗೂ ಮಾಡ್ತೀನಿ ಅಷ್ಟೆ. ಬಾ ಇಲ್ಲಿ ಚಿನ್ನು, ಆ ಕಡೆಯಿಂದ ಬಾ, ಆ ಕಡೆಯಿಂದ. ಚೇಚಿ, ಕೈ ಮುಗ್ಬಿಡು. ಲಾಶ ಹೋಗ್ಬೇಕು.
ಆಯ್ತು.
ದೇವ್ರ ದರ್ಶನ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ತುಂಬಾ ಚೆನ್ನಾಗಿ ದೇವ್ರ ದರ್ಶನ ಆಯಿತು. ಮಹಾಲಕ್ಷ್ಮಿ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು. ಸೊ ಇನ್ನು ಮನೆಗೆ ಬಂದಮೇಲೆ ಕೆಲಸ ಇತ್ತು. ಯಾಕೆಂದರೆ ಗಣೇಶ ಹಬ್ಬಕ್ಕೆ, ಅಂದರೆ ಗಣೇಶ ಚತುರ್ಥಿಗೆ ಕಡುಬು ಮಾಡ್ಕೋಬೇಕಾಗಿತ್ತು, ಅದೊಂದು ಪೆಂಡಿಂಗ್ ಇತ್ತು. ಸೊ ಹಾಗಾಗಿ ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಕರ್ಜಿಕಾಯಿ ಮಾಡೋದಕ್ಕೆ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ವಿ. ಸೊ ನಾನು ಹೂರಣ ಎಲ್ಲ ಅಮ್ಮ ಆಲ್ರೆಡಿ ಎಲ್ಲ ರೆಡಿ ಮಾಡಿದರು, ಕೊಬ್ಬರಿ ಎಲ್ಲ ತುರ್ತಿ ಅದೆಲ್ಲ ಮಿಕ್ಸ್ ಮಾಡಿಕೊಂಡು ಬೆಲ್ಲದ ಪುಡಿ ಜೊತೆಗೆ ಹಾಗೆ ಕಜ್ಜಿಕಾಯಿ ಮಾಡ್ಕೊಂಡ್ವಿ ನಾನು ಅಶ್ವಿನಿ ಇಬ್ಬರು. ಅಮ್ಮಂಗೆ ಸ್ವಲ್ಪ ಸುಸ್ತಾಗಿತ್ತು ಅಂತ ಅಂದ್ಬಿಟ್ಟು ಅವ್ರು ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ರು. ಸೊ ನಾವಿಬ್ಬರು ಸೇರಿಕೊಂಡು ಕರ್ಜಿಕಾಯಿ ರೆಡಿ ಮಾಡಿದ್ವಿ. ಹಾಗೆ ಅವತ್ತು ಗೌರಿ ಹಬ್ಬದ ದಿವಸ ನಮ್ಮ ಚಿಕ್ಕಮ್ಮ ಅವರು ಊಟಕ್ಕೆ ಹೇಳಿದರು. ಸೊ ಅವ್ರ ಮನೆಗೆ ಊಟಕ್ಕೆ ಹೋಗೋದಿತ್ತು, ಹಾಗಾಗಿ ಮಿಕ್ಕಿದ್ದೇನು ಕೆಲಸ ಇರಲಿಲ್ಲ. ಇನ್ನು ಗಣೇಶ ಹಬ್ಬಕ್ಕೆ ನಮ್ಮಮ್ಮ ಮನೇಲಿ ಅವರು ಎಲ್ಲರೂ ಕರೀತಾರೆ. ಆ ರೀತಿ ಒಂದೊಂದು ದಿವಸ, ಅಂದರೆ ಗೌರಿ ಹಬ್ಬದ ದಿವಸ, ಗಣೇಶ ಹಬ್ಬದ ದಿವಸ ಸಪ್ರೇಟಾಗಿ ಡಿವೈಡ್ ಮಾಡ್ಕೊಂಡು ಮಾಡ್ತಾರೆ, ಎರಡು ಕಡೆನೂ ಹೋಗಿ ಬರ್ಬೋದು ಅಂತ ಅಂದ್ಬಿಟ್ಟು. ಇನ್ನು ನಮ್ಮ ಚಿಕ್ಕಮ್ಮನ ಮನೆಗೆ ಬಂದ್ವಿ. ಮಕ್ಕಳೆಲ್ಲ ಕೂತ್ಕೊಂಡು ಒಬ್ರಿಗೊಬ್ರು ಕಾಂಪಿಟೇಷನ್ ಕೊಡೋ ರೀತಿ ಸ್ತೋತ್ರಗಳನ್ನ ಹೇಳ್ತಾಯಿದ್ರು.
ನೆಕ್ಸ್ಟ್.
ಹೇಳ್ತಾ ಇರ್ಬೇಕು ನಮ್ಗೆ.
ಹನುಮಾನ್ ಚಾಲೀಸ್ ಗೊತ್ತಲ್ಲ, ಹೇಳು. ನೀನು ಹೇಳು.
ಗೊತ್ತಿಲ್ಲ ಇವಾಗ.
ಹಾ.
ಇವಳು ಯಶಿಕ ಅರಮನೆ. ಓಂ ಜೈ ಹನುಮಾನ್ ಜೈ ಕವೀಶ
ಹೇಳು ನಿಂಗೆ. ಅವ್ರ ಮಕ್ಕಳು ಹೇಳ್ಕೊಡ್ತಾರೆ ಆಂಜನೇಯನ ಶ್ಲೋಕ ಎಲ್ಲ.
ನೋಡಿ, ಹೇಳ್ತಾವಳಲ್ಲ.
ಸುಮತಿ ಆರ ಸುಮತಿಗೆ ಸಂಗಿ.
ಅನ್ನಪೂರ್ಣೆ ಅದೆಲ್ಲ ಹೇಳ್ಕೊಟ್ಟವ್ರೆ.
ಅನ್ನಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥ ಭವತಿ ಭಿಕ್ಷಾಂದೇಹಿ ಚ ಪಾರ್ವತಿ.
ಏಯ್.
ಮಕ್ಕಳೆಲ್ಲ ಒಂದು ಕಡೆ ಸೇರಿಕೊಂಡಾಗ ಅವ್ರ ಗಲಾಟೆನೇ ಜೋರಾಗಿರುತ್ತೆ. ಯಾರು ಬಂದಾಗಂತೂ ಇನ್ನೂ ಓವರಾಗಿ ಆಡ್ತಿರ್ತಾರೆ. ಒಂದು ಸ್ವಲ್ಪ ಮನೇಲಿದ್ದರೆ ಸೈಲೆಂಟಾಗಿರ್ತಾರೆ ಒಬ್ಬೊಬ್ಬರೇ ಇದ್ದಾಗ. ಸೊ ಆ ರೀತಿ ಎಲ್ಲ ಸೇರಿಕೊಂಡು ಶ್ಲೋಕಗಳನ್ನ ಹೇಳ್ತಾಯಿದ್ರು. ಇನ್ನು ಅಲ್ಲೆಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇನ್ನು ಇದು ಬಂದು ಮಾರನೇ ದಿವಸ ಗಣೇಶ ಹಬ್ಬದ ದಿವಸದ ವ್ಲಾಗ್ನ ಕೂಡ ನಾನು ಇದರಲ್ಲೇ ಶೇರ್ ಮಾಡ್ತಾಯಿದ್ದೀನಿ. ಸೊ ಗೌರಿ ಹಬ್ಬ ಹೇಗೋ ಮುಗೀತು, ಒಳ್ಳೆ ದೇವ್ರ ದರ್ಶನ ಆಯಿತು ನಮಗೆ. ಗೊರವನಹಳ್ಳಿ ಮಹಾಲಕ್ಷ್ಮಿ ದರ್ಶನ ಮುಗಿಸ್ಕೊಂಡು ಬಂದು ಹಬ್ಬ ಎಲ್ಲ ಮುಗಿಸಿದ್ವಿ. ಇನ್ನು ಗಣೇಶ ಹಬ್ಬದ ದಿವಸ ಬೆಳಗ್ಗೆನೇ ಎದ್ದು ಹೊರಗಡೆ ಎಲ್ಲ ನೀಟಾಗಿ ರಂಗೋಲಿ ಬಿಡೋಣ ಅಂತ ಹೋದೆ, ಅದು ಮಳೆ ಬಂದ್ಬಿಡ್ತು.
ಮಳೆ ಸ್ಟಾರ್ಟ್ ಆಗೋಯಿತು. ಸೊ ಹಾಗಾಗಿ ಏನೂ ಕಲರಿಂಗೇ ಮಾಡಲ್ಲ, ಜಸ್ಟ್ ಎಲೆ ಥರ ಬಿಟ್ಬಿಟ್ಟು ಬಂದೆ. ಇನ್ನು ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿಕೊಂಡು ದೇವ್ರ ದೀಪ ಹಚ್ಚಿ ಪೂಜೆ ಎಲ್ಲ ಮುಗಿಸ್ದೆ. ಸೊ ನಮ್ಮ ಮನೆಗಳಲ್ಲಿ ಗಣೇಶ ಕೂಣಿಸುವಂಥ ಪ್ರತೀತಿ ಏನಿಲ್ಲ. ಈ ರೀತಿ ಸಿಂಪಲ್ಲಾಗಿ, ಅಂದರೆ ಅರ್ಶಿನದಲ್ಲೇ ಗಣಪತಿನ ಮಾಡಿ ಗರ್ಕೆ ಎಲ್ಲ ಇಟ್ಬಿಟ್ಟು ಪೂಜಿಸ್ತೀನಿ. ಇದೇ ರೀತಿಯೇ ನಾನು ತಿಳಿದ ಮಟ್ಟಿಗೆ ನಾನು ಮಾಡ್ಕೊಂಬರ್ತೀನಿ ಅಷ್ಟೇ. ಗ್ರ್ಯಾಂಡಾಗೆಲ್ಲ ಗಣಪತಿ ಮೂರ್ತಿ ಎಲ್ಲ ತಂದು ಕೂಣಿಸಿ ಮಾಡೋವಂಥದ್ದೆಲ್ಲ ಪ್ರತಿದಿನ ನಡ್ಸ್ಕೊಂಬಂದಿಲ್ಲ. ಸೊ ಹಾಗೆ ಸಿಂಪಲಾಗೆ ಮಾಡ್ತೀವಿ. ಇನ್ನು ಅಮ್ಮನ ಮನೇಲಿ ಹಬ್ಬ ಕೇಳಿರ್ತಾರೆ. ಸೊ ಅಮ್ಮನ ಮನೇಲಿ ಹಬ್ಬ ಕೇಳಿರೋದ್ರಿಂದ ಅಲ್ಲೇ ಇದ್ದು ಎಲ್ಲ ಹಬ್ಬ ಮುಗಿಸ್ಕೊಂಡು ಬರ್ತೀವಿ. ಕುಂಕುಮ ಎಲ್ಲ ಕೊಡ್ತಾರೆ, ಕುಂಕುಮ ಎಲ್ಲ ತೊಗೊಂಡು ಬರ್ತೀವಿ. ಇನ್ನು ಬಾಗಿನ ಕೊಡೋದು ಕೂಡ ಏನಷ್ಟು ಪದ್ಧತಿ ಇಲ್ಲ ನಮ್ಮ ಕಡೆ. ಸೊ ಜಸ್ಟ್ ದೇವ್ರದ್ದೇನಿದೆ ಅದು ಪೂಜೆ ಮಾಡಿಬಿಟ್ಟು ಸಿಂಪಲ್ಲಾಗಿ ಹಬ್ಬ ಮಾಡ್ತೀವಿ ಅಷ್ಟೇ.
ಆತೂರ ಇಂದ್ರಕ್ಷುಮಂತಂ ಚಿದ್ಮೀಮಘಂ ತುದಿಮಾತ್ರಮವ. ಸುಪ್ರಭಾತ ನಿನಗೆ ಹೃದಯದ ಸಂಕಷ್ಟಹರ ಗಣಪತಿ, ಸತ್ಯನಿಷ್ಠ ನಿನಗೆ ಸುಪ್ರದಕ್ಷಿಣೆ. ಇರುತಿ ಪ್ರಥಮ ಪೂಜೆಗಧಿಪತಿ ಲಂಬೋದರ ನಿನಗೆ ಅರ್ಪಣೆ. ತಂದೆ ತಾಯಿ ಇಬ್ಬರೇ, ಮೂರು ಲೋಕವೆಂದ ದೃಕ್ಪತಿ, ಸುಬ್ರಹ್ಮಣ್ಯನಗ್ರಜ ನಿನಗೆ ವಂದನೆ. ಸುಪ್ರಸನ್ನ ಸತ್ಪತಿ ಆರ್ತರಾತ್ಮಕಾಶಿಕ ಜ್ಞಾನ ನಿನಗೆ ವಂದನೆ.
ಇನ್ನು ಮನೇಲಿ ಪೂಜೆ ಎಲ್ಲ ಮುಗಿಸಿ ಎಲ್ಲ ಮುಗಿದ ಮೇಲೆ ಅಮ್ಮನ ಮನೆ ಹತ್ರ ಹೋದ್ವಿ. ಸಿಂಪಲ್ಲಾಗಿ ಈ ರೀತಿ ಪೂಜೆ ಮಾಡಿದ್ದೆ. ಹಾಗೆಯೇ ಹೊಸ್ಲಿಗೆ ರಂಗೋಲೆಲ್ಲ ಬಿಟ್ಟು ತೋರಣ ಎಲ್ಲ ಕಟ್ಟಿ, ಹಾಗೆ ಗಣಪತಿ ಇದೆಲ್ಲ ಅಲಂಕಾರ ಎಲ್ಲ ರೆಡಿ ಮಾಡಿ ಎಲ್ಲ ಇಟ್ಟು ಮಾಡೋ ಅಷ್ಟರಲ್ಲಿ 8, 8:30 ಆಗ್ಬಿಟ್ಟಿತ್ತು ಪೂಜೆ ಎಲ್ಲ ಮುಗಿಸೋ ಅಷ್ಟರಲ್ಲಿ. ಸೊ ಸ್ವಲ್ಪ ನಿಧಾನಕ್ಕೇ ಮಾಡಿಕೊಂಡೆ. ಸೊ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಅಲ್ಲಿಗೆ ಹೊರಟ್ವಿ. ಇನ್ನು ಹೊರಗಡೆ ನೋಡ್ತಿರ್ಬೋದು, ಈ ರೀತಿ ಸಿಂಪಲಾಗಿ ರಂಗೋಲಿ ಬಿಟ್ಟಿದ್ದೀನಿ. ಆ್ಯಕ್ಚುಲಿ ದೊಡ್ಡದಾಗಿ ರಂಗೋಲಿ ಬಿಟ್ಟು ಕಲರಿಂಗ್ ಮಾಡೋಣ ಅಂತ ಅಂದ್ಕೊಂಡೆ. 5:30ಗೆಲ್ಲ ಆಲ್ರೆಡಿ ಮಳೆ ಬರ್ತಿತ್ತು, ಹಾಗಾಗಿ ಕಲರ್ ಮಾಡಲಿಲ್ಲ, ಕಲರ್ ಹಾಕಲಿಲ್ಲ ರಂಗೋಲಿಗೆ.
ಸೊ ಹಾಗೂ ಪಕ್ಕದ ಮನೆಯವರೆಲ್ಲ ಹಾಕಿದ್ರು, ಅದೆಲ್ಲ ಆಲ್ಮೋಸ್ಟ್ ಸ್ವಲ್ಪ ಅಳಿಸ್ದಂಗೆ ಆಗ್ಬಿಟ್ಟಿತ್ತು. ನಮ್ಮ ಮನೆ ಹತ್ರನೂ ಕೂಡ ಗಣೇಶ ಕೂಣಿಸ್ತಾ ಇದ್ರು. ಇನ್ನು ನಮ್ಮ ಮನೇಲೆಲ್ಲ ಮುಗಿಸಿ ಅಮ್ಮನ ಮನೆ ಹತ್ರ ಹೋದೆ. ಅಲ್ಲೋಗಿ ನೋಡಿದ್ರೆ ಅಮ್ಮ ಮತ್ತು ಅಶ್ವಿನಿ ಸೇರಿಕೊಂಡು ಇಬ್ಬರು 7:30ಲ್ಲಿ ರಂಗೋಲೆ ಬಿಡ್ತಿದ್ರು. ಆ್ಯಕ್ಚುಲಿ ಅವರು ಅಷ್ಟೇ ಅದನ್ನೇ ಹೇಳ್ತಾಯಿದ್ರು, ಮಳೆ ಬಂದ್ಬಿಡ್ತು, ರಂಗೋಲೆ ಬಿಡುವಾಗ ಸಿಂಪಲಾಗಿ ಬಿಟ್ಟಿದ್ದೆ, ಈಗ ಅದಕ್ಕೇ ಚೆನ್ನಾಗಿ ಬಿಡೋಣ ಹಬ್ಬದ ದಿವಸ ಅಂದ್ಬಿಟ್ಟೆಲ್ಲ ಬಿಡ್ತಾ ಇದ್ದೀನಿ ರಂಗೋಲೆನ ಅಂತ ಕಲರಿಂಗ್ ಮಾಡಿಕೊಂಡು ಎಲ್ಲ ಮಾಡ್ತಾಯಿದ್ರು. ಚೆನ್ನಾಗಿ ಬಿಡ್ತಾಯಿದ್ರು ರಂಗೋಲೆನ. ಇನ್ನು ಇದು ನಮ್ಮ ಚಿಕ್ಕಮ್ಮನ ಮನೆ ಮುಂದೆ ಬಿಟ್ಟಿರೋದು, ನಮ್ಮ ಚಿಕ್ಕಮ್ಮನೇ ಬಿಟ್ಟಿರೋ ರಂಗೋಲೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಅದೇ ಹೇಳ್ತಿದ್ದೆ, ತುಂಬ ಚೆನ್ನಾಗಿದೆ ರಂಗೋಲೆ ಅಂತ ಅಂದ್ಬಿಟ್ಟು. ಬಟ್ ಅದು ಮಧ್ಯಾಹ್ನ ಮತ್ತೆ ಮಳೆ ಬಂತಲ್ಲ, ಸೊ ಎಲ್ಲನೂ ಅಳಿಸೋಯ್ತು. ತುಂಬ ಚೆನ್ನಾಗಿ ಬಿಟ್ಟಿದ್ರು. ಅಮ್ಮನ ಮನೇಲೂ ರಂಗೋಲೆ ಚೆನ್ನಾಗಿ ಬಂದಿತ್ತು. ಗೌರಿ ಹಬ್ಬದ ದಿವಸ ಅವರೆಲ್ಲರೂ ಕರೆದು ಹಬ್ಬದ ಅಡುಗೆ ಎಲ್ಲ ಮಾಡಿ ಎಲ್ಲನೂ ಕರೆದು ಕಳಿಸಿದ್ರು. ಅದೇ ರೀತಿ ಗಣೇಶ ಹಬ್ಬದ ದಿವಸ ಅಮ್ಮ ಎಲ್ಲರೂ ಕರೆದಿದ್ರು. ಸೊ ನಮ್ಮ ಚಿಕ್ಕಮ್ಮ ಅವರು, ನಮ್ಮ ಅತ್ತೆಯವರು ಎಲ್ಲರೂ ಕೂಡ ಬಂದಿದ್ದರು. ಬಂದು ಹಬ್ಬ ಎಲ್ಲ ಚೆನ್ನಾಗಾಯಿತು. ಇನ್ನು ಅಡುಗೆ ಮಾಡೋದು ಮತ್ತು ಅದೆಲ್ಲ ಕೆಲಸಗಳಿರುತ್ತಲ್ವ, ಸೊ ಹಾಗಾಗಿ ಇದ್ರ ನೆಕ್ಸ್ಟ್ ವೀಡಿಯೋನ ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ, ಟೈಮ್ ಆಗಲಿಲ್ಲ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇದಿಷ್ಟೇ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿದ್ದು. ಈ ರೀತಿ ನಮ್ಮ ಮನೆಗಳಲ್ಲಿ ಹಬ್ಬ ಚೆನ್ನಾಗಾಯಿತು ಈ ವರ್ಷ ಗೌರಿ ಗಣೇಶ ಹಬ್ಬ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಸೊ ಇದು ಬಂದು ನಮ್ಮ ಚಿಕ್ಕಮ್ಮನ ಮನೆ, ದೇವ್ರ ಮನೆ ಚೆನ್ನಾಗಿ ರೆಡಿ ಮಾಡಿದರು ಅವರು ಕೂಡ. ಹಾಗೆ ಅಮ್ಮನ ಮನೆ ದೇವ್ರ ಮನೆ ನೋಡ್ತಿರ್ಬೋದು. ಈ ಹಬ್ಬಗಳು ಬಂತು ಅಂತ ಅಂದರೆ ಹಬ್ಬಕ್ಕೆ ಏನು ನಾವು ದೇವ್ರ ಮನೆ ದೇವ್ರಿಗೆಲ್ಲ ಹೂ ಮುಡಿಸಿ ರೆಡಿ ಮಾಡ್ತೀವಿ, ಅದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಸೊ ಅಮ್ಮನ ಮನೆ ದೇವ್ರ ಮನೆ ಇದು. ಹಾಗೆ ರಂಗೋಲೆ ಬಿಟ್ಟಿರೋದು ಅಮ್ಮ ಅವರು. ಸೊ ಇದಿಷ್ಟು ವಿಡಿಯೋ ಮಾಡ್ಕೊಳಕ್ಕಾಯಿತು ಅಷ್ಟೇ. ಇನ್ನು ಈ ವಿಡಿಯೋ ನಿಮ್ಗೆ ಏನಾರು ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ಇನ್ನೂ ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, so meet you in the next vlog. Until then, thanks for watching.